ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ತಗೊಂಡ್ರ ಮಾರಕ್ ಬಂದಿರೋದ?
ನಾವು ತಗೊಂಡ್
ತಗೊಳಕ್ ಬಂದಿದ್ರ? ಯಾವೂರು?
ಹೊಸಪೇಟೆ.
ಹೊಸಪೇಟೆ. ನಾಲ್ಕು ಜನ ಹೊಸಪೇಟೆ.
ಹೊಸಪೇಟೆ.
ಅರೆ, ಎಷ್ಟು ಜೊತೆ ತಗೊಂಡ್ರಿ?
ನಾವು ಒಂದು ನಾಲ್ಕು ಜೊತೆ ತಗೊಂಡು.
ನಾಲ್ಕು ಜೊತೆ ತಗೊಂಡಿದ್ರ. ಇನ್ನು ಎಷ್ಟು ಜೊತೆ ತಗೊಬೇಕು? ಸಾಕು ನಾಲ್ಕು ಜೊತೆ. ನಿಮ್ಮ ಕಡೆ ಮಳೆ ಆಗೈತೆ? ಹಾ ಹಾ.
ಕನ್ನಡದ ಕುಮಾರ.
ನಿಮ್ಮವ? ಅವರವ?
ಯಾವ್ದಣ್ಣ ಯೂಟ್ಯೂಬ್?
ಕರುನಾಡ ಕ್ರಿಯೇಷನ್. ಯಾರವು?
ಇವು ನಮ್ಮವೇ.
ಯಾವರವ?
ಹ್ಮ್.
ಯಾವರು?
ಅಂದ್ರಾಳು.
ಅಂದ್ರಾಳು. ಏನ್ ಹೇಳ್ತಿದ್ರ?
1.60.
1.60.
ಇಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ಶರಣಪ್ಪ.
ಶರಣಪ್ಪ.
ಶಿವರಾಜ ಬಂತ ಹೇಳಿದೆ ಅವ್ರಿಗೆ.
ಬ್ಯಾಡ ತಾಣ, ನಾವೆಲ್ಲ ಯಾಕೆ?
ಆಯ್ತಾಯ್ತು.
ಯಾವ ಚಾನಲ್ ಅಣ್ಣ?
ನಮ್ಮ ಮುಟ್ಟಿ ಮಾಡಕತ್ತೇ ಬಿಡ.
ಅಲ್ಲ ನೋಡೋಣ, ಕೂಡ್ತ ಬೇಡ. ಕೂಡ್ತದ ಅರ್ಧ ಪರವಾಗಿಲ್ಲ. ಈಗ ಕಾಲ್ ಕಮ್ಮಿ ಆಗತ್ತ ಇದು.
ವರಿ ನಿಮ್ದ?
ಗೌಡ್ರದು.
ಗೌಡ್ರದು.
ಯಾವ ಊರು ನಿಮ್ದು?
ನಮ್ಮ ತುಮಕೂರು.
ತುಮಕೂರು.
ವರಿಗೆ ಏನ್ ಹೇಳ್ತಾರೆ?
ಕೋಳಿಗ 45,000.
45. ಅಲ್ಲೋ?
ಎರಡಲ್ಲ.
ಎರಡು. ಯಾವೂರು?
ಹೇಳಿ ನಮ್ಮ ಮಗ ಹೇಳುತ್ತೀಗೆಲ್ಲ ಅಡ್ರೆಸ್ ಹೇಳ ಮಗ.
ಹೇಳಿ ಹೇಳಿ ನೀವೇ.
ನಾಗರಳ್ಳಿ.
ನಾಗರಳ್ಳಿ. ಹಾ ಹಾ. ಇನ್ನು ಹಸುಗಳಿಗೆ ಬಿಟ್ಟಿಲ್ಲ?
ಇಲ್ಲ, ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಇಲ್ಲ, ಬಿಟ್ಟಿಲ್ಲ.
ಹಾ ಹಾ. ಏನು ಒಂದೂವರೆ ವರ್ಷದ?
ಹಾ, ಒಂದ್ ವಾರ.
ಹಾ ಹಾ. ಅವರುಗಳು ನಿಮ್ಮವ?
ಹಾ, ಹೋಗ್ಬೇಡ ನಮ್ಮವೇ.
ಅವಕ್ಕೇನು ಹೇಳ್ತೀರಾ?
ಓಕೆ, 85.
85. ಅಲ್ಲೋ? ಹುಟ್ಟೇವೆ. ಹಾ ಹಾ. ಯಾಕ ಈ ಕಡೆದು ಒಂದ್ ಸ್ವಲ್ಪ ವೀಕ್ ಆಯ್ತಲ್ಲ?
ಏನ್ ಮಾಡೋಣ, ಮಾತ್ರ ಪತ್ರ ಹಾಕಿ ಮೇಯಿಸ್ಬೇಕು.
ಹ್ಞೂ ಹಾ. ನಿಮ್ಮವರಣ್ಣ?
ನಮ್ಮ ಅಲ್ಲ, ಇವು ಗೌಡ್ರು.
ಅಣ್ಣ ನಿಮ್ಮವ?
ಟಿವಿ ಹಾಕ್ಲೆ ನಾನು ಇವತ್ತು ಎಲ್ಲಿ ಎಲ್ಲ ನಿಂತ್ಕೊಂಡು ವ್ಯಾಪಾರ ಹೇಳಿದೆ. ನೀನ್ ಟಿವಿ ಹಾಕ್ಲೆ, ನಾನು ಟಿವಿ ಹಾಕಿ ನೋಡಿ ನೋಡಿ ಸ್ವಾಮಿ.
ಹಂಗೆಲ್ಲ ಬರಲ್ಲ, ಯಾವ ಬರುತ್ತೆ, ಹಂಗೆಲ್ಲ ಬರಲ್ಲ.
ಏನ್ ಹೇಳ್ತಿದ್ದೀರಾ?
ಅವ 1.40 ಹೇಳ್ತೀನಿ.
1.20. ಅಲ್ಲೋ?
ಅಲ್ಲ, ಇಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಇಲ್ಲ.
ಯಾವೂರು? ಯಾವೂರು?
ಬಳಗಟ್ಟೆ.
ಬೆಳಗಟ್ಟೆ.
ಬಳಗಟ್ಟೆ ಮತ್ ಮಂಡಿ ಕೊಪ್ಪಲು ಎರಡು ಎರಡು ಇಬ್ಬಳ ಒಂದೊಂದವು.
ಮಂಡಿಕೊಪ್ಪಲು ಬೆಳಕಟ್ಟೆ. ಅದಕ್ಕೇನ್ ಹೇಳ್ತಾರೆ?
ಅದಕ್ಕೆ 1.5 ಹೇಳ್ತಾವ್ರೆ.
1.5.
ಏ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ.
ಇಲ್ಲ.
1.5 ಲಕ್ಷ ಹೇಳ್ಬೇಡ ಕಣ ಮಾರ್ರೆ, ಯಾರು
ಹಲೋ.
ಯಾರವು?
ಒಂದು 15.
ನಿಮ್ಮವ ಯಾವರವ?
ಇವು ನಾಗರಳ್ಳಿ ಅಲ್ಲೇ ಅವ್ರ ಕಡೆ.
ನಾಗರಳ್ಳಿ. ಈ ಕಡೆ ನಿಮ್ಮವ? ಇವು ನಿಮ್ಮವ? ನಾಗರಳ್ಳಿ.
ಮುಂಜಾನಹಳ್ಳಿ.
ಯಾವುದು?
ಅಲ್ಲ, ಅರಲ್ಲು.
ಆರಲ್ಲು. ಯಾವ ಊರನ್ರಿ?
ಮಂಜನಹಳ್ಳಿ.
ಮಂಜೇನಹಳ್ಳಿ. ಏನ್ ಹೇಳ್ತಿದ್ರ?
1.20.
1.20. ನಿಮ್ಮ ಹೆಸರು?
ಯೋಗಣ್ಣ.
ಯೋಗಣ್ಣ. ಫೋನ್ ನಂಬರ್ ಹೇಳಿ.
96.
96.
32.
32.
30.
30.
52 89.
52 89.
ಏನ್?
ನಿಮ್ಮವರಣ್ಣ ಯಾವರವ?
ಇಲ್ಲ, ಇದೇ ಊರು.
ಇದೇವರು. ಏನ್ ಹೇಳ್ತಿದ್ರ?
ಇದಕ್ಕೆ 1.5.
1.5. ಅಲ್ಲೋ?
ಎರಡಲ್ಲ.
ಎರಡಲ್ಲ ಐತೆ. ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದರಾಮಣ್ಣ.
ಸಿದ್ದರಾಮಣ್ಣ. ಇವು ನಿಮ್ಮವ?
ಹಾ, ಇವೆಲ್ಲ ನಮ್ಮ.
ಇವಕ್ಕೇನ್ ಹೇಳ್ತೀರಾ?
1.20.
1.20. ಇವು ಎರಡಲ್ಲ ಆಗ್ಯಾವ?
ಹಾ, ಇದೆ.
ಅವು ನಿಮ್ಮವು? ಅವಕ್ಕೇನ್ ಹೇಳ್ತೀರಾ?
1.25.
1.25.
ಎಲ್ಲಾ ಮಾಡ್ತೀನಿ, ಏನ್ ಮಾಡ್ತೀನಿ?
ವ್ಯಾಪಾರ ಬೇಡ ಎದ್ರ ಬಿದ್ರ.
ನೀರ್ ತರೋದ್ ಬೇಡವಾ?
ಏ ಬರ ಬಾಬಣ, ನೀನ್ ಅಂದಿಲ್ಲ ಈಗ ಎಟ್ಟಿದ್ದಾರೆ.
ಮ್ಯಾಲ ಹೊಡೆದು ಕಣಪ್ಪ.
ಕಟ್ಟಣ ಅಲ್ಲಿ ಕಟ್ಟಣ ಎತ್ತವ.
ವ್ಯಾಪಾರ ಬೇಡ ಕಣ ಹೇಳ.
ವ್ಯಾಪಾರ ಬೇಡ ಅಣ್ಣ, ಹೇಳಣ್ಣ. ಇವ್ರು ಮುಗಿಸೋಣ ನೋಡ್ರಿ ಸರ್. ಆಗಲಾಗ ಹೊರ್ಕೊಂಡು ಇವನ್ ನಮ್ಮ. ಏ ಬಾರ್ಪ, ವ್ಯಾಪಾರ ಇದ್ರೆ ಬಾರ್, ಮಾತಾಡ ಬಾ.
ಅಣ್ಣ, ತಗೊಂಡ್ರ?
ಹಾ, ತಗೊಂಡಿದೆ.
ಎಷ್ಟು ಕೊಟ್ರಿ?
1.5, 1.5.
1.5. ನಿಮ್ದು ಯಾವೂರು?
ಒಂದು ಹಾವೇರಿ ಅಂತ ತಿಮ್ಮಾಪುರ, ಬ್ಯಾಡಗಿ ತಾಲೂಕು.
ಹಾವೇರಿ ಜಿಲ್ಲೆ.
ಹಾ, ಬ್ಯಾಡಗಿ ತಾಲೂಕು.
ಬ್ಯಾಡಗಿ ತಾಲೂಕು.
ತಿಮ್ಮಾಪುರ.
ಎಷ್ಟು ಕೊಟ್ರಿ?
1.5.
1.5 ಕೊಟ್ರಿ. ಅಲ್ಲೂ?
ಅಲ್ಲಿ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಿಡ್ಕೊಡು, 5,000 ಕೊಟ್ಟ ಕೊಡ್ತಾನೆ. ಅಲ್ಲಿ ಮಾಡಿಲ್ಲ.
ಆಮೇಲೆ
ಒಂದು ಇವ್ರದ ಬಿಚ್ಚಾಕಿ ತಗ್ಸು ಪೂರ ದುಡ್ಡು.
ಹಾ?
ಎಲ್ಲಿಂದ ಬಂದಿರೋದು?
ತುಮಕೂರು.
ಇದೇ ಮೊದ್ಲ?
ಇಲ್ಲ, ಅಲ್ಲೇ ಇದು ಮೂರನೇ ದಿನ.
ಮೂರನೇ ಸತಿನ?
ಹ್ಞೂ.
ಫೋನ್ ಬಂತು, ಯಾರು ಅಂತ ನೋಡಿ.
ಯಾರವಣ ಇವು?
ನಮೋಣ.
ನಿಮ್ಮವ? ಯಾವೂರವ?
ಚೆನ್ನಾಪುರ.
ಚೆನ್ನಾಪುರ. ಏನ್ ಹೇಳ್ತಿದ್ರ?
1.20.
1.20. ಅಲ್ಲೋ?
ಅಲ್ಲುಟ್ಟವೆ.
ಹುಟ್ಟವೆ. ಆರಂಭ ಎಲ್ಲ ಮಾಡವೆ. ಕೈ ತಿಂಡಿ ಏನೇ ಕೊಡ್ತೀರಾ?
ಕೈ ತಿಂಡಿ ಬೋಸ ಹಿಂಡಿ.
ಬೂಸ ಹಿಂಡಿ.
ಆಚೆ ನೀನೇ ಹಿಡ್ಕೊಂಡು ನೋಡ್ಕೋಣ, ನಿನ್ಗೆ ಅನುಮಾನ ಏನಿಲ್ಲ.
ಅದೇ ರೇಸ ನೋಡಿದ್ರೆ 2 ಲಕ್ಷ ಕೇಳಿದ್ರು ಬೇಡ ನಮಗೆ ಅಷ್ಟೇ.
ನೀನು ರೇಸರ್ಗೆ ಹಾಕ್ಕೋಬೇಕು. ಇಲ್ಲೆಲ್ಲ ಹಾಕ್ಬಾರ್ದು.
ನಾವ್ ಓರಿ ಮಾಲೀಕ್ ಇವ್ರೆ.
ನೀನು ಗ್ರೂಪ್ ಅಲ್ಲಿ ಇದೀಯ.
ನೀನು ಸಣ್ಣದೊಂದ್ ಹಾಕಿರಂಗಿದ್ಯಾ? ಏನ್ ಹೆಸರು ಹೇಳಿ? ನೀನು ಕೂಳಿ ತೆಗಿದಿ ಸುಮ್ನೆ ಇಲ್ಲ ಇವಾಗ.